ಇನ್ನು ಮೃತ ಭಾಗ್ಯಮ್ಮ ಬೆಂಗಳೂರಿನ 8ನೇ ಮೈಲಿಯ ನಿವಾಸಿಯಾಗಿದ್ದು, ಸಂಬಂಧಿಕರ ಅಂತ್ಯಕ್ರಿಯೆಗೆ ಮುಗಿಸಿಕೊಂಡು ಭಾಗ್ಯಮ್ಮ ಮನೆಗೆ ಬರ್ತಾ ಇದ್ರೆ ಈ ಘಟನೆ ಸಂಭವಿಸಿದೆ. ನಿನ್ನೆ ಸಂಬಂಧಿಕರ ಸಾವಿನ ಕಾರ್ಯಕ್ಕೆ ಭಾಗ್ಯಮ್ಮ ಚಾಮರಾಜನಗರಕ್ಕೆ ತೆರಳಿದ್ರು. ನಂತರ ಅಂತ್ಯ ಸಂಸ್ಕಾರ ಮುಗಿಸಿಕೊಂಡು ಸಂಬಂಧಿಕರ ಕಾರ್ನಲ್ಲಿ ಬೆಂಗಳೂರಿನ ಬೆಳ್ಳೂರು ಕ್ರಾಸ್ಗೆ ಡ್ರಾಪ್ ತೆಗೆದುಕೊಂಡಿದ್ದ ಭಾಗ್ಯಮ್ಮ ರಾತ್ರಿ 10 ಗಂಟೆ ಸುಮಾರಿಗೆ ಬಸ್ ಹತ್ತಿದ್ದಾರೆ. ಬೆಳ್ಳೂರು ಕ್ರಾಸ್ನಿಂದ ಬೆಂಗಳೂರಿನ ಪೀಣ್ಯ ದಾಸರಹಳ್ಳಿಯ ಮಹೇಶ್ವರ ಟೆಂಪಲ್ ಬಳಿ ಇರೋ ಮನೆಗೆ ತೆರಳುವ ವೇಳೆ ಭಾಗ್ಯಮ್ಮ ಬಸ್ ಹತ್ತಿದ್ದಾರೆ. ಈ ಘಟನೆ ಸಂಭವಿಸಿದ್ದು ಭಾಗ್ಯಮ್ಮ ಸಾವನ್ನಪ್ಪಿದ್ದಾರೆ. ಇನ್ನು ಸುಟ್ಟು ಕರಕಲಾದ ಭಾಗ್ಯಮ್ಮನ ದೇಹ ನೆಲಮಂಗಲದ ಸರ್ಕಾರಿ ಆಸ್ಪತ್ರೆಯ ಶವಗಾರದಲ್ಲಿ ಇರಿಸಲಾಗಿದೆ. ಇನ್ನು ಇದೇ ದುರಂತದಲ್ಲಿ ಮಮತಾ ಅನ್ನೋ ಮಹಿಳೆ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. 2 ದಿನದ ಹಿಂದೆ ಹಾಸನದ ತವರು ಮನೆಗೆ ತೆರಳಿದ್ದ ಮಮತಾ ನಿನ್ನೆ ಹಾಸನದಿಂದ ಬೆಂಗಳೂರಿಗೆ ಬಸ್ನಲ್ಲಿ ವಾಪಸ್ಸಾಗ್ತಾ ಇದ್ರು. ಬಸ್ನಲ್ಲಿ ಪ್ರಯಾಣ ಮಾಡೋ ವೇಳೆ ಮಮತಾಗೂ ಕೂಡ ಬೆಂಕಿ ತಗುಲಿದ್ದು 70% ದೇಹ ಸುಟ್ಟು ಹೋಗಿದೆ. ಮಮತಾ ಬೆಂಗಳೂರಿನ ಕೆಂಗೇರಿಯ ನಿವಾಸಿಯಾಗಿದ್ದು ಪತಿ ಸುರೇಶ್ ಜೊತೆ ವಾಸವಾಗಿದ್ದಾರೆ. ಇನ್ನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಗಾಯಾಳು ಮಮತಾಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ.